ಈ ತಪ್ಪುಗಳಿಂದ ಮನೆಯಲ್ಲಿ ಹಣದ ಕೊರತೆ ಉಂಟಾಗುತ್ತದೆ. ಶೀಘ್ರದಲ್ಲೇ ಈ vastu ಟಿಪ್ಸ್ ಅನ್ನು ಅಳವಡಿಸಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ನೀವು ಜೀವನದಲ್ಲಿ ಹಣ ಗಳಿಸಲು ತುಂಬಾ ಶ್ರಮ ಪಡುವವರಲ್ಲಿ ಒಬ್ಬರಾಗಿದ್ರೂ ಸಹ ಯಶಸ್ಸು ಸಿಗದೇ ಇದ್ದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಬಹುಶಃ ನಿಮ್ಮ ಅದೃಷ್ಟ ಬದಲಾಯಿತು. ಏಕೆಂದರೆ ಈ ವಿಡಿಯೋದಲ್ಲಿ ನಾವು ದಿನನಿತ್ಯದ ಜೀವನದಲ್ಲಿ ಮಾಡುವ ಕೆಲವು ತಪ್ಪುಗಳನ್ನು ಹೇಳಲಾಗಿದೆ. ಅದು ಮನೆಯಲ್ಲಿ ಯಾವಾಗಲೂ ಹಣದ ಕೊರತೆ ಉಂಟುಮಾಡುತ್ತದೆ. ಬನ್ನಿ, ನೀವು ಸಹ vastushastra ದ ಈ ತಪ್ಪುಗಳನ್ನು ಮಾಡುತ್ತಿದ್ದೀರಾ ಎಂಬುದನ್ನು ತಿಳಿಯೋಣ. ನೀವು ಮನೆಯಲ್ಲಿ ವಾಸ್ತುಗೆ ಸಂಬಂಧಿಸಿದ ಕೆಲವು ತಪ್ಪುಗಳನ್ನು ಮಾಡುತ್ತಿದ್ದರೆ ಅದರಿಂದ ತುಂಬಾ ಸಮಸ್ಯೆಗಳು ಬರುತ್ತದೆ. ಸಾಲದಲ್ಲಿ ಮುಳುಗಬಹುದು, ಮನೆಯಲ್ಲಿ ಬಡತನ ಬರುತ್ತದೆ. ಆದ್ದರಿಂದ ಕೆಳಗೆ ಹೇಳಿರುವ vastu ಟಿಪ್ಸ್ ಅನ್ನು ತಕ್ಷಣ ಅಳವಡಿಸಿಕೊಳ್ಳಿ. 1. ಮನೆಯಲ್ಲಿ ವಸ್ತುಗಳನ್ನು ಕ್ರಮಬದ್ಧವಾಗಿ ಇರಿಸಿ. ನೀವು ಬಟ್ಟೆ, ಚಪ್ಪಲಿ, ಶೂಗಳನ್ನು ಎಲ್ಲೆಲ್ಲಿ ಬೇಕಾದರೂ ಎಸೆದು ಬಿಟ್ಟರೆ ಅದು ತುಂಬಾ ತಪ್ಪು. ಇದರಿಂದ ಮಹಾಲಕ್ಷ್ಮಿ ಕೋಪಗೊಳ್ಳುತ್ತಾಳೆ, ಹಣದ ಕೊರತೆ ಉಂಟಾಗುತ್ತದೆ. 2. ಒಡೆದ ಫೋಟೋಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳಬೇಡಿ. ಒಡೆದ ಫೋಟೋಗಳು ಕೌಟುಂಬಿಕ ಸಂಬಂಧಗಳಲ್ಲಿ ಒಡಕು ತರುತ್ತವೆ, ಜಗಳಗಳು ಉಂಟಾಗುತ್ತವೆ. ಅಂತಹ ಫೋಟೋಗಳನ್ನು ತಕ್ಷಣ ತೆಗೆದುಹಾಕಿ. 3. ಮುಖ್ಯ ಬಾಗಿಲಲ್ಲಿ ಕತ್ತಲೆ ಇರಬಾರದು. ಮುಖ್ಯ ಬಾಗಿಲಲ್ಲಿ ಕತ್ತಲೆ ಇದ್ದರೆ ತುಂಬಾ ಅಶುಭ. ಮಾಡುತ್ತಿರುವ ಕೆಲಸಗಳು ಹಾಳಾಗುತ್ತವೆ. ಬೆಳಗ್ಗೆ ಎದ್ದು ತಕ್ಷಣ ಬಾಗಿಲು ತೆರೆಯಿರಿ, ಸ್ವಚ್ಛಗೊಳಿಸಿ. ಮುಖ್ಯ ಬಾಗಿಲು ಸ್ವಚ್ಛವಾಗಿದ್ದರೆ ಮಹಾಲಕ್ಷ್ಮಿ ಪ್ರವೇಶಿಸುತ್ತಾಳೆ. 4. ಬಾಗಿಲು ಕಿಟಕಿಗಳನ್ನು ಸಂಪೂರ್ಣ ತೆರೆದಿಟ್ಟು ಬಿಡಬೇಡಿ. ಇದರಿಂದ ಮನೆಯಲ್ಲಿ ಒಡಕು, ನಕಾರಾತ್ಮಕ ಶಕ್ತಿ ಬರುತ್ತದೆ. 5. ಗೂಬೆ ಮನೆಯಲ್ಲಿ ವಾಸಿಸುವುದು ಅಶುಭ. ಗೂಬೆ ಮನೆಯಲ್ಲಿದ್ದರೆ ವಾಸ್ತುದೋಷ ಶಾಶ್ವತವಾಗಿರುತ್ತದೆ. ಅದು ಬರದಂತೆ ತಡೆಯಿರಿ. 7. ರಾತ್ರಿಯಲ್ಲಿ ಸುಗಂಧ ದ್ರವ್ಯಗಳನ್ನು ಬಳಸಬೇಡಿ. ತೀಕ್ಷ್ಣವಾದ ಪರಿಮಳ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. 8. ನೀರು ವ್ಯರ್ಥ ಮಾಡಬೇಡಿ. ನೀರಿನ ತ್ಯಾಗ ದಕ್ಷಿಣ ದಿಕ್ಕಿನತ್ತ ಇದ್ದರೆ ಹಣ ಉಳಿಯುವುದಿಲ್ಲ. ಉತ್ತಮ ದಿಕ್ಕು ಉತ್ತರ. ಹನಿಯುತ್ತಿರುವ ಟ್ಯಾಪ್ ಅನ್ನು ತಕ್ಷಣ ಸರಿಪಡಿಸಿ. ನೀರು ವ್ಯರ್ಥವಾದಷ್ಟು ಹಣದ ನಷ್ಟವೂ ಆಗುತ್ತದೆ. 9. ಬಾಗಿಲ ಮುಂದೆ ಒಡ್ಡು ಇರಬಾರದು. ಅಡುಗೆ ಮನೆಯ ಬಾಗಿಲು ತೆರೆದಾಗ ಒಡ್ಡು ನೇರವಾಗಿ ಕಾಣಬಾರದು, ಅಶುಭ. 10. ಡಸ್ಟ್ಬಿನ್ ಅನ್ನು ಸರಿಯಾದ ಜಾಗದಲ್ಲಿ ಇರಿಸಿ. ಪ್ರವೇಶದ್ವಾರದ ಬಳಿ ಅಥವಾ ಹೊರಗೆ ಇಟ್ಟರೆ ಲಕ್ಷ್ಮೀ ರುಸಿಸುತ್ತಾಳೆ. 11. ಅಡುಗೆ ಮನೆಯಲ್ಲಿ ಯಾವಾಗಲೂ ಬಾಣಲೆ ಇಟ್ಟಿರಬಾರದು, ಔಷಧಗಳಲ್ಲೂ ಇಡಬಾರದು. ಅಡುಗೆ ಮನೆ ಪವಿತ್ರ ಸ್ಥಳ. ಇದರಿಂದ ಆರೋಗ್ಯ ಹಾಗೂ ಆದಾಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. 12. ಮುಖ್ಯ ಬಾಗಿಲ ಮುಂದೆ ಮರ, ವಿದ್ಯುತ್ ಕಂಬ, ದೊಡ್ಡ ಕಲ್ಲಿರಬಾರದು. ಆರೋಗ್ಯ, ವ್ಯಾಪಾರ, ಕೌಟುಂಬಿಕ ಸಾಮರಸ್ಯಕ್ಕೆ ತೊಂದರೆ. ನಿಂತ ಗಡಿಯಾರವನ್ನು ಮನೆಯಲ್ಲಿ ಇಟ್ಟಿರಬಾರದು. ಅದು ಅದೃಷ್ಟಕ್ಕೆ ಬೀಗ ಜಡಿಸುತ್ತದೆ. ಆದಾಯದ ಮೇಲೆ ಕೆಟ್ಟ ಪರಿಣಾಮ.
13. ಸಂಜೆಯ ನಂತರ ಹಣ ಸಾಲ ಕೊಡಬೇಡಿ. ಗೋಧೂಳಿ ಬೆಳಗಿನಲ್ಲಿಯೂ ಸಾಲ ಕೊಡಬೇಡಿ. ಲಕ್ಷ್ಮಿ ರೂಸಿಸುತ್ತಾಳೆ. 14. ದೇವತೆಗಳ ಒಡೆದ ವಿಗ್ರಹಗಳನ್ನು ಇಟ್ಟಿರಬಾರದು. ಒಡೆದ ವಿಗ್ರಹಗಳನ್ನು ಹರಿವಿನ ನೀರಿನಲ್ಲಿ ಬಿಟ್ಟುಬಿಡಿ.
15. ತಿಜೋರಿಯ ಮುಖ ದಕ್ಷಿಣಕ್ಕೆ ಇರಬಾರದು. ತಿಜೋರಿಯ ಮುಖ ಉತ್ತರಕ್ಕೆ ತೆರೆಯುವಂತೆ ಇರಿಸಿ. 16. ಜೇಡರಂಗೂಡು ಇದ್ದರೆ ತಕ್ಷಣ ತೆಗೆಯಿರಿ. ಅದು ಪ್ರಗತಿಯನ್ನು ತಡೆಯುತ್ತದೆ, ಆಲಸ ತರುತ್ತದೆ. 17. ರಾತ್ರಿ ಸಿಂಕ್ನಲ್ಲಿ ಕೊಳಕು ಭಾಂಡಗಳನ್ನು ಬಿಟ್ಟು ಬಿಡಬೇಡಿ. ನಕಾರಾತ್ಮಕ ಶಕ್ತಿ ಹರಡುತ್ತದೆ. 18. ಊಟದ ಟೇಬಲ್ ಚೌಕಾಕೃತಿಯಾಗಿರಲಿ, ಗೋಳಾಕಾರ ಅಥವಾ ಅಂಡಾಕೃತಿಯಾದಲ್ಲ. 19. ರಾತ್ರಿ ಊಟದ ನಂತರ ಭಾಂಡಗಳನ್ನು ಬೆಳಗ್ಗೆಗೆ ಬಿಟ್ಟು ಬಿಡಬೇಡಿ. ಲಕ್ಷ್ಮಿ ಮತ್ತು ಅನ್ನಪೂರ್ಣೆ ಕೋಪಗೊಳ್ಳುತ್ತಾರೆ. 20. ಸಂಜೆಯ ನಂತರ ಗುಡಿಸುವುದು ಅಶುಭ, ದರಿದ್ರತೆ ಬರುತ್ತದೆ. 21. ಹಾಸಿಗೆ ಕೆಳಗೆ ಕಸ ಕಡ್ಡಿ ಇಟ್ಟಿರಬಾರದು. ದಾಂಪತ್ಯ ಸಂಬಂಧಗಳಲ್ಲಿ ಒಡಕು ಬರುತ್ತದೆ. 22. ಒಡದ ಕನ್ನಡಿ ಇಟ್ಟಿರಬಾರದು. ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. 23. ಬಾತ್ರೂಮ್ ಅಡುಗೆ ಮನೆಗೆ ಎದುರು ಅಥವಾ ದಕ್ಷಿಣ, ಆಗ್ನೇಯ, ನೈಋತ್ಯದಲ್ಲಿ ಇರಬಾರದು. ಯಾವಾಗಲೂ ಒಣಗಿರಲಿ, ಸ್ವಚ್ಛವಾಗಿರಲಿ. 24. ಖಾಲಿ ಬಕೆಟ್ ಇಟ್ಟಿರಬಾರದು. ನಕಾರಾತ್ಮಕ ಶಕ್ತಿ ಬರುತ್ತದೆ. 25. ಮನೆಯಲ್ಲಿ ಗಂಗಾಜಲ ಮತ್ತು ನವಿಲುಗರಿ ಇರಲಿ. 26. ಒಣಗಿದ ಗಿಡಗಳನ್ನು ಇಟ್ಟಿರಬಾರದು. ಆರೋಗ್ಯ ಸಮಸ್ಯೆಗಳು ಬರುತ್ತವೆ. 27. ದೇವಾಲಯದಲ್ಲಿ ಒಬ್ಬರಿಗೊಬ್ಬರು ಎದುರಾಗಿರುವ ವಿಗ್ರಹಗಳನ್ನು ಇಡಬೇಡಿ. 28. ಒಣಗಿದ ಹೂವುಗಳನ್ನು ಇಟ್ಟಿರಬಾರದು. 29. ಹಾಸಿಗೆಯ ಮೇಲೆ ಕುಳಿತು ಖಾನಾ ಮಾಡಬೇಡಿ. ಲಕ್ಷ್ಮಿ ಮತ್ತು ಅನ್ನಪೂರ್ಣೆ ಕೋಪಗೊಳ್ಳುತ್ತಾರೆ. 30. ಮುಖ್ಯ ಬಾಗಿಲು ದಕ್ಷಿಣದಲ್ಲಿದ್ದರೆ ಶ್ವೇತಾರ್ಕ ಗಣಪತಿಯ ಮೂರ್ತಿ ಇರಿಸಿ. 31. ಗುಡಿಸಲನ್ನು ಈಶಾನ್ಯ ಕೋಣ, ಈಶಾನ್ಯ, ಪೂರ್ವ, ಆಗ್ನೇಯ ಅಥವಾ ಪೂಜಾ ಕೋಣೆಯಲ್ಲಿ ಇಡಬೇಡಿ. ಅದನ್ನು ಗೌರವದಿಂದ ಇರಿಸಿ, ಗಟ್ಟಿಯಾಗಿ ಎಸೆಯಬೇಡಿ. 32. ಸಂಜೆಯ ನಂತರ ಹಾಲು, ಮೊಸರು, ಉಪ್ಪು ದಾನ ಮಾಡಬೇಡಿ. ಈಶಾನ್ಯ ಕೋಣದಲ್ಲಿ ಕಸ ಕಡ್ಡಿ ಇಡಬೇಡಿ. ಉತ್ತರ ದಿಕ್ಕನ್ನು ಸ್ವಚ್ಛವಾಗಿರಿಸಿ. 34. ಹೊಸ ಮನೆಗೆ ಗೃಹ ಪ್ರವೇಶದ ಸಮಯದಲ್ಲಿ ವಾಸ್ತುದೇವತೆ ಪೂಜೆ ಮಾಡಿ, ಸ್ವಸ್ತಿಕ ಚಿಹ್ನೆ ಹಾಕಿ, ಶಂಖ ಊದಿ, ಕಬ್ಬಿಣದ ಗೋಡೆನಾಲಿರಿಸಿ. 35. ಮನೆಯ ಯಜಮಾನನ ಮಲಗುವ ಕೋಣೆ ನೈಋತ್ಯದಲ್ಲಿರಬೇಕು. 36. ಹನಿಯುತ್ತಿರುವ ಟ್ಯಾಪ್ ಅನ್ನು ತಕ್ಷಣ ಸರಿಪಡಿಸಿ. 37. ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿರಿಸಿ, ಶಂಖದಲ್ಲಿ ನೀರು ತುಂಬಿ ವಿಷ್ಣು ಅಭಿಷೇಕ ಮಾಡಿ. 38. ಹಣ ಎಣಿಸುವಾಗ ಬೆರಳಿಗೆ ಉಮ್ಮಿ ಹಚ್ಚಬೇಡಿ. 39. ಪರ್ಸ್ನಲ್ಲಿ ಅನಗತ್ಯ ವಸ್ತುಗಳನ್ನು ಇಡಬೇಡಿ. 40. ಹಣವನ್ನು ನೈಋತ್ಯ ದಿಕ್ಕಿನಲ್ಲಿ ಇರಿಸಿ. 41. ಉತ್ತರ ದಿಕ್ಕನ್ನು ಎತ್ತರವಾಗಿರಿಸಬೇಡಿ, ಸ್ವಚ್ಛ ಮತ್ತು ಖಾಲಿಯಾಗಿರಲಿ. ಈ ಎಲ್ಲ ಕೆಲಸಗಳನ್ನು ಮಾಡಿದರೆ ಮನೆ ಸಂಪತ್ತು, ಸುಖ, ಸಮೃದ್ಧಿಯಿಂದ ತುಂಬಿರುತ್ತದೆ ಮತ್ತು ನಿಮ್ಮ ಗಳಿಕೆಯ ಕೆಲವು ಭಾಗವನ್ನು ಉಳಿತಾಯ ಮಾಡಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಜೈ.